ಮೂಲಂಗಿ ನಮ್ಮ ಬೆಳೆಸಿದ್ದು ದೊಡ್ಡಾಗಿದೆ, ತೆಗಿಬೋದು ನಾಳೆ ಪದಾರ್ಥಕ್ಕೋಸ್ಕರ ಸಾಕ್ತದೆ. ನೋಡಿ ಈ ಥರ ಬೆಳೆದಿದೆ.
ಇದು ನೋಡಿ, ಇದು ಒಂದು ವೆರೈಟಿಯ ಬಳ್ಳಿ ಬಟಾಟೆ, ಇದು ಇನ್ನೊಂದು ವೆರೈಟಿ ಬಳ್ಳಿ ಬಟಾಟೆ. ಸ್ವಲ್ಪ ಇದು ತೋರಿಸಿ ಸರ್ ಹತ್ರಕ್ಕೆ, ಯಾಕಂದ್ರೆ ಡೌಟ್ ಬರಬಾರ್ದು ಯಾರಿಗೂ. ಕರಂದ ಅಂತ ಹೇಳ್ತಾರೆ ನಮ್ಮ ಕಡೆಗೆ. ಇದರ ಸಣ್ಣದು ಬರ್ತದೆ, ಇದು ದೊಡ್ಡದಾಗಿರುವಂಥದ್ದು.
ಇದಕ್ಕೆ ಸಹ ಚಿಕ್ಕ ಚಿಕ್ಕ ಪಾಟ್ಗಳು ಸಾಕು, ಅಥವಾ ಗ್ರೋ ಬ್ಯಾಗ್ ಸಾಕು, ಅಥವಾ ಇದು ಕಟ್ ಮಾಡಿದ್ದ ಅದರಲ್ಲಿ ಹಾಕ್ಬೋದು. ಇದು ನೋಡಿ ಎಷ್ಟು ಚಂದ ಸ್ಟ್ರಾಬೆರಿ ಆಗಿದೆ, ರುಚಿಯಾಗಿರ್ತದೆ ನಮ್ಮ ಮನೆತೆ ಅನ್ನುವಾಗ. ನೋಡಿ ನಾಗದಾಳಿ ಅಂತ ಹೇಳ್ತಾರೆ, ಸೋಂಕು ಗಿಡ ಅಂತಲೇ ಹೇಳ್ತಾರೆ.
ಹಾಂ
ನಾನಂದ್ರೆ ಔಷಧಿ ಗಿಡಗಳನ್ನು ಕೂಡ ನೆಟ್ಟಿದ್ದೇನೆ, ಮಧ್ಯ ಮಧ್ಯದಲ್ಲಿ ಉಂಟು. ಅದು ಇಲ್ಲಿ ಟೊಮೆಟೊ, ಇದು ಬೇರೆ ಥರ ಟೊಮೆಟೊ. ಸರ್ ಇದು ಒಂದು ಅತ್ಯಂತ ಖಾರವಾದ ಮೆಣಸು. ನೀವು ಮೊನ್ನೆ ಮಣಿಪುರ ನಾಗಾಲ್ಯಾಂಡ್ ಎಲ್ಲ ಹೋಗಿದ್ರಲ್ಲ, ಅಲ್ಲೆಲ್ಲ ಇದು ನೋಡಿರ್ಬೋದಲ್ಲ.
ಹಾಂ ಹೌದು ಹೌದೌದು ಹೌದು.
ಆ ಇದು ನನ್ನ ತುಂಬಾ ಆಗ್ತದೆ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪಕ್ಕದ ಜಿಲ್ಲೆಗೆ ಬಂದಿದ್ದೇನೆ, ಚಿಕ್ಕಮಂಗಳೂರು ಜಿಲ್ಲೆಗೆ. ಚಿಕ್ಕಮಂಗಳೂರು ಜಿಲ್ಲೆಯ ಕೊಪ್ಪ ನಗರದಲ್ಲಿದ್ದೇನೆ. ನಮ್ಮೊಬ್ಬರು ತುಂಬ ಸಮಯದಿಂದ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ, ಕಮೆಂಟ್ ಮಾಡ್ತಾ, ನಮಗೆ ಪ್ರೋತ್ಸಾಹ ಮಾಡ್ತಿರುವಂಥ ಒಬ್ಬರ ಮನೆಗೆ ನಾನು ಬಂದಿದ್ದೇನೆ. ಅವರ ಹೆಸರು ಕ್ಯಾಥರಿನ್ ಮೆನೇಜಸ್ ಅಂತೇಳಿ. ಬೇಸಿಕಲಿಯಾಗಿ ಅವರು ಪಡೀಲ್ನವರು, ಮಂಗಳೂರಿದ್ದು. ಸುಮಾರು ವರ್ಷಗಳ ಕಾಲ, ಸುಮಾರು ಮೂವತ್ತಕ್ಕಿಂತ ಹೆಚ್ಚು ವರ್ಷಗಳ ಕಾಲ ಟೀಚರ್ ಆಗಿ ಎಷ್ಟೋ ಸಾವಿರ ಮಕ್ಕಳಿಗೆ ಪಾಠ ಮಾಡಿದವರು. ಕೊನೆಯಲ್ಲಿ ಮಂಗಳೂರಿನ ಕಣ್ಣೂರು ಪಕ್ಕದ ಶಾಲೆಯಿಂದ ರಿಟೈರ್ಡ್ ಆಗ್ತಾರೆ. ಅದಾದಮೇಲೆ ಈಗ ನಾಲ್ಕು ವರ್ಷದಿಂದ ಇಲ್ಲಿ ವಾಸವಾಗಿದ್ದಾರೆ. ಅವರ ಮನೆಗೆ ಬಂದಿದ್ದೇನೆ. ಕ್ಯಾಥರಿನ್ ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. ಹಾಂ ಚೆನ್ನಾಗಿದೆ, ತಾವೇಗಿದ್ದೀರಿ?
ಆರಾಮ. ಚಿಕ್ಕಮಗಳೂರು ಭಾಗದಿಂದ ಒಂದು ಒಳ್ಳೆಯ ಕೃಷಿಯ ಸಂಗತಿಗಳನ್ನು ತೋರಿಸ್ಬೇಕು ಅಂತ ಬಂದಿರುವಂಥದ್ದು. ನಿಮ್ಮಲ್ಲಿ ತುಂಬ ವರ್ಷ ನಮಗೆ ಕಾಂಟ್ಯಾಕ್ಟಲ್ಲಿದ್ದೀರಿ, ಕೈ ತೋಟದ ಬಗ್ಗೆ ಒಂದಷ್ಟು ನಮಗೆ ಪ್ರೋತ್ಸಾಹ ಮಾಡ್ತಿದ್ದೀರಿ. ಹಾಗೆ ನಿಮ್ಮ ಇಡೀ ಮನೆಯ ಇದನ್ನೆಲ್ಲ ತೋರಿಸಲಿಕ್ಕೆ ನನಗೆ ಸಾಧಾರಣ ಒಂದು ಎರಡು ಮೂರು ಎಪಿಸೋಡ್ಗಳು ಬೇಕಾಗ್ಬೋದು. ಆದರೆ ಇವತ್ತು ವಿಶೇಷವಾಗಿ ನೀವು ಮಾಡುವಂಥ ಕೈತೋಟದ ಬಗ್ಗೆ ನಮಗೊಂದ್ಸಲ ವಿವರಿಸಿ.
ಆಗ್ಬೋದು ಸರ್, ಖಂಡಿತ. ಮೊದಲದಾಗಿ ಇದು ಬದನೆ, ಇದು ಗುಳ್ಳ ಬದನೆ, ರೌಂಡ್ ಬರ್ತದೆ ಆ ಥರ ಬದನೆ ಇದು. ಮತ್ತು ಇಲ್ಲಿ ಅದೇ ಥರ ಬಿಳಿ ಉದ್ದ ಬದನೆ, ಉದ್ದ ಬದನೆ ಇದು ಇನ್ನೂ ಸಹ ಬೆಳೀಲಿಕ್ಕುಂಟು, ಚಿಕ್ಕ ಚಿಕ್ಕದೆಲ್ಲ ಆಗಿದೆ, ಅದರಲ್ಲಿ ಈಚೆ ಎಲ್ಲ ಆಗಿದೆ. ನಾಗದಾಳಿ ಅಂತ ಹೇಳ್ತಾರೆ, ಸೋಂಕು ಗಿಡ ಅಂತಲೇ ಹೇಳ್ತಾರೆ.
ಹಾಂ
ನಾನಂದ್ರೆ ಔಷಧಿ ಗಿಡಗಳನ್ನು ಕೂಡ ನೆಟ್ಟಿದ್ದೇನೆ, ಮಧ್ಯ ಮಧ್ಯದಲ್ಲಿ ಉಂಟು. ಅದು ಇಲ್ಲಿ ಟೊಮೆಟೊ, ಇದು ಬೇರೆ ಥರ ಟೊಮೆಟೊ ಫ್ರೂಟ್ ಇದು.
ಹಾಂ
ಇದೊಂಥರ ಹುಳಿ ಸಿಹಿ ಮಿಕ್ಸ್ ಮಿಕ್ಸ್ ಉಂಟು, ಆರೆಂಜ್ ಕಲರ್ ಇದೆ, ಚಿಕ್ಕದು, ತುಂಬ ಟೇಸ್ಟ್ ಇರ್ತದೆ. ಇದು ಮೂರನೇ ಬೆಳೆ ಇದರದ್ದು, ಚೆನ್ನಾಗಿರ್ತದೆ ತಿನ್ನಲಿಕ್ಕೆ.
ಹಾಂ ಹಾಂ
ಇದು ಮಿರಾಕಲ್ ಫ್ರೂಟ್. ಇದು ತಿಂದು ಸ್ವಲ್ಪ ಅರ್ಧ ಗಂಟೆ ಒಂದು ಗಂಟೆ ತನಕ ನಾವು ಹುಳಿ ಅಥವಾ ಕಹಿ ಪದಾರ್ಥ ತಿಂದರೂ ಅದು ನಮಗೆ ಸಿಹಿಯಾಗಿ ಪರಿವರ್ತನೆ ಹೊಂದುತ್ತದೆ. ಆ ಥರ ಅದರ ಟೇಸ್ಟ್ ಇರ್ತದೆ. ಆನಂತರ ಇದು ಬಟಾಟೆ, ಒಂದು ಬಂದದ್ದು ತಂದ ಬಟಾಟೆಯಲ್ಲಿ ಸ್ವಲ್ಪ ಮೊಗ್ಗು ಬಿಟ್ಟಿತ್ತು, ಅದನ್ನು ಮಾಡಿ ಕಟ್ ಮಾಡಿ ಅಂಟಿ ಹಾಕಿದ್ದೇನೆ. ನೋಡಿ ಇಲ್ಲಿ ಬಂದಿದೆ, ಈಗ ಬಟಾಟೆ ಬಂದಿದೆ. ಇನ್ನು ಸ್ವಲ್ಪ ಸಮಯಕ್ಕೆ ಬೆಳವಣಿಗೆ ಆಗ್ಬೋದು. ಇದು ಪಾಲಕ್. ಪಾಲಕ್ ಸಹ ನಾವು ನಮ್ಮ ಮನೆಯಲ್ಲೇ ನಾವು ಪಾಲಕ್ ಬೆಳಿತೇವೆ. ಯಾಕಂತ ಹೇಳಿದ್ರೆ ಸೊಪ್ಪು ತುಂಬ ಒಳ್ಳೆಯದಲ್ಲ, ಅದಕ್ಕೋಸ್ಕರ ವಿಷಮುಕ್ತವಾಗಿ ನಾವೇ ನಮ್ಮ ಮನೆಯಲ್ಲಿ ಬೆಳೆಸುವಂಥದ್ದು. ಮೂಲಂಗಿ ನಮ್ಮ ಬೆಳೆಸಿದ್ದು ದೊಡ್ಡಾಗಿದೆ, ತೆಗಿಬೋದು ನಾಳೆ ಪದಾರ್ಥಕ್ಕೋಸ್ಕರ ಸಾಕ್ತದೆ. ನೋಡಿ ಈ ಥರ ಬೆಳೆದಿದೆ. ಇನ್ನು ಸಹ ಬೆಳೆ ಬೆಳೆಯಲಿದ್ದಿಲ್ಲ, ಇನ್ನು ಸ್ವಲ್ಪ ಹೋದರೆ ಇನ್ನು ಕೊಳೆತೋಗ್ತದೆ. ಯಾಕಂದ್ರೆ ನಾನು ನೀರು ಹಾಕ್ದ ಕಾರಣ ಬೇಗ ಕೊಳೆತೋಗ್ತದೆ. ಮತ್ತು ಇಲ್ಲಿ ಪುನಃ ಸಾದೆ ಇಲ್ಲೂ ಸಹ ಇದೆ, ಇಲ್ಲೊಂದು ಗೆಡ್ಡೆ ಇದೆ, ಮೇಲೆ ಬಂದಿರ್ತದೆ ಅದು, ದೊಡ್ಡದಾದ ಹಾಗೆ ಅದು ಮೇಲೆ ಬರ್ತದೆ ಮೂಲಂಗಿ. ಇದು ಬೀಟ್ರೂಟು. ಬೀಟ್ರೂಟು ಬಂದ್ ಸ್ವಲ್ಪ ಬಂದಿದೆ, ಅಡಿಯಲ್ಲಿ ಒಂದು ಸ್ವಲ್ಪ ಉಂಟು, ಇನ್ನು ಸ್ವಲ್ಪ ಬೆಳವಣಿಗೆ ಆಗಬೇಕದು, ಅದನ್ನು ಹಾಗೆ ಬಿಡ್ತೇನೆ ನಾನು, ಈಗ ತೆಗೀತಿಲ್ಲ ಇನ್ನೊಮ್ಮೆ. ಇದು ಕಾಡು ಕೊತ್ತಂಬರಿ ಅಂತ. ನಾನು ಹೆಚ್ಚಾಗಿ ಪೇಟೆಯಿಂದ ಕೊತ್ತಂಬರಿ ತರುವುದಿಲ್ಲ, ಮನೆಯಲ್ಲೇ ಇಲ್ಲಿ ಎರಡು ಮೂರು ಕಡೆ ಬೆಳೆಸಿದ್ದೇನೆ. ಆ ಕೊತ್ತಂಬರಿ ಅಂತ ತುಂಬ ಟೇ ಸ್ವಾದ ಅದು, ನಾವು ಚಿಕ್ಕಂದಿನಿಂದ ತಿಂದು ಬಂದಂತಹ ಕೊತ್ತಂಬರಿ ಅದು. ಇಲ್ಲೆಲ್ಲ ಮೆಣಸು ಹಾಕಿದ್ದೇನೆ, ನಾವು ತರುವಂಥ ಪೇಟೆಯಿಂದ ತರುವಂತಹ ಮೆಣಸೆ. ಆ ಮೆಣಸು ಅದರ ಬೀಜವನ್ನೇ ಹಾಕಿರುವಂಥದ್ದು, ಒಣಗಿದೆ ನೋಡಿ, ಅದನ್ನು ನಮಗೆ ಉಪಯೋಗಿಸ್ಲಿಕ್ಕಾಗ್ತದೆ. ಅಲ್ಲಿ ಹಸಿಮೆಣಸು ಇದೆ, ನಾವು ನಮಗೆ ಬೇಕಾದಾಗ ಇಲ್ಲಿಂದಲೇ ಕೊಯ್ಯುವುದು, ತರ ಹಾಕುವುದು ಆ ಥರ. ನಾನಿಲ್ಲಿ ಇದನ್ನು ಬೆಳೆಸಲಿಕ್ಕೋಸ್ಕರ ಅಂಗಡಿಯಿಂದ ದೊಡ್ಡ ಪಾಟ್ ಅಥವಾ ಮಣ್ಣಲ್ಲಿ ಸಹ ಬೆಳೆಸಿ, ಮಣ್ಣಲ್ಲಿ ತುಂಬ ಗೆದ್ದಲಿದ್ದ ಕಾರಣ ಈ ಥರದ್ದು ಗುಜರಿ ಅಂಗಡಿ ಅಥವಾ ನಮ್ಮದು ಇದು ಗಮ್ಮದು ಬಾಗಿಲು ಮಾಡುವ ಇದರಲ್ಲಿ ಅವ್ರು ಕೊಡ್ತಾರೆ, ಕಡಿಮೆ ಸಿಗ್ತದೆ. ಅದನ್ನು ಎರಡು ಭಾಗ ಕಟ್ ಮಾಡಿ ಅದಕ್ಕೆ ಅಡಿಯಲ್ಲಿ ನಾವು ಬಾಳೆ ದಿಂಡಿದ್ದು ಕಟ್ ಮಾಡಿ ಹಾಕಿದ್ದೇನೆ. ಆಮೇಲೆ ತರಗೆಲೆ, ಆಮೇಲೆ ಕೊಕೊಪೀಟ್, ಮರಳು ಮತ್ತೆ ಹಟ್ಟಿ ಗೊಬ್ಬರ ಇಷ್ಟು ಮಿಕ್ಸ್ ಮಾಡಿಕೊಂಡು ಹಾಕಿ ಮಾಡಿರುವಂಥದ್ದು. ಇದು ಮಲ್ಚಿಂಗ್. ಯಾಕಂತ ಹೇಳಿದ್ರೆ ಇದು ನಾನೊಂದು ವೇಳೆ ಎರಡು ಮೂರು ದಿನ ನೀರು ಹಾಕದಿದ್ರೆ ಅದು ನೀರು ಎಳ್ಕೊಂಡಿರ್ಬೇಕಲ್ಲ, ಬಿಸಿಲು ಜಾಸ್ತಿ ತಾಗಬಾರ್ದು. ಅದಕ್ಕೋಸ್ಕರ ಇದು ಸೋಫಾದ ಅದರ ಇದು ಸಿಕ್ಕಿತು, ಮೇಲೆ ಮನೆಯವರು ಕೊಟ್ಟರು ಫ್ರೀ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾನು ಬಿಡಿಸಿ ಅದಕ್ಕೆ ಹಾಕಿದ್ದೇನೆ. ಇನ್ನು ಸಹ ಬಿಡಿಸಿ ಹಾಕ್ಲಿಕ್ಕೆ ಉಂಟು ಗಿಡಗಳಿಗೆ.
ತೆಂಗಿನ ನಾರೇ ಅದು ಕೂಡ.
ಅದು ತೆಂಗಿನ ನಾರು, ಅದು ನನಗೆ ತುಂಬ ಇಷ್ಟ ಆಗ್ತದೆ ಹಾಗೆ.
ಕರೆಕ್ಟ್, ಇಷ್ಟ ಆಗ್ತದಲ್ಲ. ಹಾಂ,
ಮತ್ತು ಇದು ಇದು ಗಿಡ ಅಲಸಂಡೆ. ಇದು ನಮ್ಮ ಪುತ್ತೂರಿನ ಕಡೆ ಟೀಚರ್ ಅಂತ ಕಾಣ್ತದೆ, ಬಂಟ್ವಾಳದವರು. ಅವರು ನನಗೆ ಆನ್ಲೈನಲ್ಲಿ ಅವರು ತರಿಸಿದೆ ನಾನು, ಚೆನ್ನಾಗಿತ್ತು ಅಂತ ಹೇಳ್ಕೊಂಡು ಚೆನ್ನಾಗಿ ಬಂದಿದೆ. ಅವ್ರು ನೋಡ್ತಾ ಇದ್ರೆ ಅವರಿಗೆ ಖುಷಿ ಆಗ್ಬೋದು ಅಂತ ಕಾಣ್ತದೆ.
ಅವರಿಗೊಂದು Thanks ಅಲ್ಲ.
ಒಂದು ಹಾಗೆ ತುಂಬ thanks teacher, ನನಗೆ ಇದನ್ನು ಕೊಟ್ಟು ಕಳಿಸಿದ್ದಕ್ಕೆ. ಅದು ಗೊಬ್ಬರದಲ್ಲಿ ಬಂದ, ನಾನು ನೆಟ್ಟದಲ್ಲ, ಅದು ಗೊಬ್ಬರದಲ್ಲೇ ಬಂದಂಥದ್ದು ಹರುವೆ. ಅದು ನನಗೆ ಆಯಿತು, ಇಷ್ಟ ಆಯಿತು. ಅಂದರೆ ಅದು ರುಚಿಯಾಗಿರ್ತದಲ್ಲ, ಅದಕ್ಕೋಸ್ಕರ ಅದನ್ನು ಹಾಗೆ.
ಅಂದರೆ ಎಲ್ಲಿಂದ ಬಂದದ್ದು ಅದು?
ಅದು ಗೊಬ್ಬರ, ಹಟ್ಟಿ ಗೊಬ್ಬರದಲ್ಲೇ ಬಂದಿದೆ ಅದು.
ಹಾಂ, ನೀವೆಲ್ಲಿಂದ ತಗೊಳ್ಳೋದು ಹಟ್ಟಿ ಗೊಬ್ಬರ?
ಇಲ್ಲಿ ಊರಿನವರದೇ ಕೊಡ್ತಾರೆ ಅವರು, ಹಟ್ಟಿ ಗೊಬ್ಬರ ಎಲ್ಲ ಕೊಡ್ತಾರೆ ಅವರದ್ದು.
ಊರಿನವರದ್ದು. ಹಾಂ ಹಾಂ
ಇದು ಕೆಂಪು ಬಂದಿದೆ ನೋಡಿ ಅದರಲ್ಲಿ ಒಂದು, ಅದನ್ನು ಹಾಗೆ ಇಟ್ಟಿದ್ದೇನೆ.
ಹಾಂ ಹಾಂ
ಇದು ಕುಂಬಳಕಾಯಿ, ಇದು ಇಟ್ಟಿದ್ದ, ಇದು ಬೀಜ ಹಾಕಿರೋದು, ಕೊಟ್ಟಿರೋದು.
ಹಾಂ
ಇಲ್ಲಿ ನಮಗೆ ಸ್ವಲ್ಪ ದೂರ ಇದ್ದಾರೆ ಅವರೆಲ್ಲ, ಬೀಜ ಕೇಳಿದ ಹೀಗೆ ಕೊಡ್ತಾರೆ ಪಾಪ, ಒಳ್ಳೆಯವರು ತುಂಬ ಬಂದಿದ್ದಾರೆ, ಅವ್ರು ಬೆಳೆಸ್ತಾರೆ, ಅದರಲ್ಲಿ ಬೀಜಗಳನ್ನು ಕೊಡ್ತಾರೆ.
ಹಾಂ
ಹಾಗೂ ಯೂಟ್ಯೂಬ್ ಮತ್ತು ನಿಮ್ಮಿಂದ ನಾನು ಪಡ್ಕೊಂಡಿದ್ದೆ ಹೋದ ವರ್ಷ, ಅದು ಹಾಕಿದ್ದೇನೆ.
ಹ್ಞೂ ಹಾಂ
ಮತ್ತು ಅದೇ ಮಧುರ ಮೇಡಮ್, ಮತ್ತು ಹಾವೇರಿಗೆ ನಾಗರಾಜ್ ಅಂತೇಳಿ ಅವರು ಕೆಲವೊಂದು ಬೀಜಗಳನ್ನು ಕಳಿಸಿದ್ರು ಮತ್ತು ಗಿಡಗಳನ್ನು ಅದನ್ನು ಕೊಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಇದು ಹಾಗಲಕಾಯಿ, ಇದರಲ್ಲಿ ಹಾಗಲಕಾಯಿ ಆಗಿದೆ ನೋಡಿ, ಕಪ್ಪು ಹಾಗಲಕಾಯಿ.
ಹ್ಞೂ ಹ್ಞೂ
ಇದು ಊರಿದ್ದಲ್ಲ, ಆಗಿದೆ. ಬೀಜ ಸಿಕ್ಕಿದ್ದು ಯಾವುದಂತ ನೋಡೋದಿಲ್ಲ, ಹಾಕೋದು. ನಾವು ಹಾಗಲಕಾಯಿ ತಿಂತೇವೆ, ಒಳ್ಳೆದಲ್ಲ ಆರೋಗ್ಯಕ್ಕೆ, ಅದಕ್ಕೋಸ್ಕರ ಅದಕ್ಕೆ ಅಂಬಡೆ ಹಾಕಿ, ಮನೆಯಲ್ಲಿ ಆಗಿದೆ ಅಂಬಡೆ ಕೂಡ.
ಅಲ್ಲ. ಹಾಂ
ಇದನ್ನು ಮತ್ತೆ ಅಂಬಡೆ ಹಾಕಿ ಪದಾರ್ಥ ಮಾಡಿ ತುಂಬ ಚೆನ್ನಾಗಿರುತ್ತೆ.
ಹಾಂ
ಇದು ಮೀಟರ್ ಅಲ್ಲ ಸಂಡೆ ನೋಡಿ, ಎಷ್ಟು ಉದ್ದ ಇದೆ ನೋಡಿ.
ಹ್ಞೂ
ಇದು ಕೂಡ ಯಾ ಎಲ್ಲಿಂದೆಲ್ಲ ತರಿಸಿದ್ದು, ನಿಮ್ಮಿಂದಲೇ ಆಗಿರ್ಬೋದು, ನಂಗೆ ಗೊತ್ತಿಲ್ಲ, ಒಂದು ವರ್ಷ ಹಿಂದೆ ತರಿಸಿದ್ದು, ನೆನಪಾಗ್ತಾ ಇಲ್ಲ ನನಗೆ.
ಹಾಂ ಹಾಂ
ಬಟ್ ಹಾಕಿದ್ದೇನೆ, ಹಾಕಿದ್ರೆ ಹೆಚ್ಚಾಗಿ ಎಲ್ಲ ಬೀಜಗಳು ಬರ್ತದೆ.
ಹಾಂ
ಇದೊಂಥರ ನೇರಳೆ ಬದನೆ, ಅದು ಆಗಿ ಮುಗಿಯಿತು, ಈಗ ಪುನಃ ಆಗ್ತಾ ಉಂಟು.
ಹಾಂ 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 ಹಾಂ
ಅದಕ್ಕೆ ಪುನಃ ಗೊಬ್ಬರ ಕೊಟ್ಟೆ. ಅದು ಹಟ್ಟಿ ಗೊಬ್ಬರ. ಮತ್ತೆ ನಾನು ಉಪಯೋಗಿಸುವಂಥದ್ದು ಗೊಬ್ಬರ ಅಂದರೆ ಕಿಚನ್ ವೇಸ್ಟ್, ಅದನ್ನು ಸಹ ಹಾಕ್ತೇನೆ ನಾನು.
ಹ್ಞೂ ಹ್ಞೂ
ಇದು ಚೆರಿ ಟೊಮೆಟೊ, ಇದು ಪದಾರ್ಥಕ್ಕೆ ಸಾರಿಗೆಲ್ಲ ತುಂಬ ಒಳ್ಳೆಯದಂತೆ, ತುಂಬ ಮಂದಿ ಇಷ್ಟಪಡ್ತಾರೆ.
ಹಾಂ ಹಾಂ
ನನಗೂ ಹೇಳಿದ, ನಾನು ಸಹ ತಿಂತೇನೆ, ಆಚೆಕರು ತುಂಬ ತಿಂತಾ ಇದ್ದದ್ದು ಇದನ್ನೆಲ್ಲ. ಸ್ಟ್ರಾಬೆರಿ ಗಿಡ ಹಾಕಿದ್ದೇನೆ. ಸ್ಟ್ರಾಬೆರಿ ಹಣ್ಣು, ಹಣ್ಣಾದರೂ ಸಹ ರುಚಿ. ಮತ್ತೆ ಅದಕ್ಕೆ ನೋಡಿ, ಇದರಲ್ಲಿ ರನ್ನರ್ ಬರ್ತದೆ, ಅದರಲ್ಲಿ ತುಂಬ ಗಿಡ ಮಾಡ್ಬೋದು. ಇದಕ್ಕೆ ಸಹ ಚಿಕ್ಕ ಚಿಕ್ಕ ಪಾಟ್ಗಳು ಸಾಕು, ಅಥವಾ ಗ್ರೋ ಬ್ಯಾಗ್ ಸಾಕು, ಅಥವಾ ಇದು ಕಟ್ ಮಾಡಿದ್ದ ಅದರಲ್ಲಿ ಹಾಕ್ಬೋದು. ಇದು ನೋಡಿ ಎಷ್ಟು ಚಂದ ಸ್ಟ್ರಾಬೆರಿ ಆಗಿದೆ, ರುಚಿಯಾಗಿರ್ತದೆ ನಮ್ಮ ಮನೆದ್ದೇ ಅನ್ನುವಾಗ. ನೋಡಿ ಹೂ ಆಗ್ತದೆ. ಇನ್ನು ಸ್ವಲ್ಪ ಸಮಯ ಇದು ಮುಗಿದ ತಕ್ಷಣ ರನ್ನರ್ ಬರ್ತದೆ, ಹೊಸ ಗಿಡ ಮಾಡ್ಬೋದು. ನಾನು ಒಂದೇ ಗಿಡ ತಂದ ತುಂಬ ಗಿಡ ಮಾಡಿದ್ದೇನೆ. ನೆಲ ಬಸಳೆ ಇದೆಲ್ಲ ಸಹ ಆ ಕಡೆ ತುಂಬ ಮಾಡಿದ್ದೆ, ಇಲ್ಲಿ ಇಡ್ಲಿಕ್ಕೋಸ್ಕರ ಒಂದೆರಡು ಮಾಡಿದ್ದೇನೆ ಅಷ್ಟೇ ನಾನು. ಅದು ತುಂಬ ರುಚಿ ಉಂಟು. ಇದು ಕೆಂಪು ಬೆಂಡೆ ನೋಡಿ, ಈ ಥರ ಬರ್ತದೆ, ನೀವೇ ಕೊಟ್ಟದಾಗ ಕಳಿಸಿದ್ದು ಅದು.
ಇದು ನಾನೇ ಕೊಟ್ಟದಂತ ನಿಮಗೆ? ಹಾಂ
ಇದು ಮಾಡ ಹಾಗಲ, ಅದು ನನ್ನ ಒಬ್ಬರು ಆತ್ಮೀಯರು ಕೊಟ್ಟಿದ್ದು.
ಹಾಂ ಹಾಂ
ಅದು ಹೋಗಿತ್ತು, ಈಗ ಪುನಃ ಬಂತು ಮೇಲೆ.
ಹಾಂ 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 ಹಾಂ
ಇದು ಗಂಡು, ಅದು ಹೆಣ್ಣು, ಎರಡು ಎರಡು ಉಂಟು. ಅದು ಇದ್ದ ಕಾರಣ ಒಳ್ಳೆದಾಯ್ತು, ನನಗೆ ಗೊತ್ತಾಗಲಿಲ್ಲ, ಅವರು ಬರೆದು ಕೊಟ್ಟಿದ್ರು ಈ ಥರ ಅಂತ.
ಹಾಂ
ಇದು ಗಾಂಧಾರಿ ಮೆಣಸು, ಅದು ನಾವು ಪದಾರ್ಥಕ್ಕೆ ಚಟ್ನಿಗೆಲ್ಲ ಇದನ್ನೇ ಉಪಯೋಗಿಸುವುದು.
ಹಾಂ
ನಮ್ಮಲ್ಲಿ ತುಂಬ ಆಗ್ತದೆ, ಇಲ್ಲಿ ತುಂಬ ಗಿಡಗಳಾಗ್ತದೆ.
ಕರೆಕ್ಟ್. ಹೌದು. ನೀವು ಮಂಗಳೂರಿನಂತ ಸಿಟಿಯಲ್ಲಿದೆ ಅದು. ಸಿಟಿಯಲ್ಲಿ ಈ ಸಿಟಿಯ ವಸ್ತುಗಳು ಬೇರೆ ತಗೊಳ್ತಿದ್ರಿ.
ಇಲ್ಲಿ ಬಂದು ನೀವು ಸಾವಯವ ಕೃಷಿಯನ್ನೇ ಮತ್ತು ಇಷ್ಟು ಸೂಪರಾಗಿ ತರಕಾರಿ ಕೃಷಿಯನ್ನೇ ಮಾಡಬೇಕು ಅಂತ ಯಾಕೆ ಹೊರಟ್ರಿ? ಇಲ್ಲಿ ಮಾರ್ಕೆಟಲ್ಲಿ ತುಂಬ ತರಕಾರಿಗಳು ಸಿಗ್ತಾವಲ್ಲ.
ಇಲ್ಲಿ ಮಾರ್ಕೆಟಲ್ಲಿ ಸಿಗುತ್ತೆ, ಬಟ್ ನನಗೆ ಗೊತ್ತಿದ್ದ ಪ್ರಕಾರ ಇಲ್ಲಿ ನೋಡುವಾಗ ನನಗೆ ಅದು ಅವರು ರಾಸಾಯನ ಪದಾರ್ಥ ಎಲ್ಲ ಹಾಕಿ ಮಾಡ್ತಾರೆ, ಅದು ನನಗೆ ಇಷ್ಟ ಆಗಲಿಲ್ಲ.
ಹ್ಞೂ ಹ್ಞೂ
ನಾನು ಆಲೋಚನೆ ಮಾಡಿದೆ ವಿಷಮುಕ್ತವಾಗಿರಬೇಕು, ಸಾವಯವವಾಗಿರಬೇಕು.
ಹ್ಞೂ
ಹಾಗೆ ನಮ್ಮ ಇಲ್ಲಿ ಪರಿಚಯಸ್ಥರೊಬ್ಬರು ಸ್ವಲ್ಪ ಕೊಟ್ಟರು ನನಗೆ ತಂದು, ಸುಫಲವ ಅಂತ ತಂದು ಕೊಟ್ಟರು.
ಹೌದು.
ಇದನ್ನು ಹಾಕಿ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಬರ್ತದೆ ಅಂತ ಹೇಳಿದ್ರು.
ಹಾಂ ಹಾಂ
ಅಂದರೆ ಸ್ವಲ್ಪ ಹೆಚ್ಚಿಗೆ ಆಗ್ತದೆ, ನೀನು ಒಂದೆರಡು ಎಂತ ಅಂತ ಹೇಳಿ.
ಹಾಂ
ನಾನು ನನಗೆ ಸ್ವಲ್ಪ ಆದ್ರೂ ಪರವಾಗಿಲ್ಲ, ವಿಷಮುಕ್ತ ಬೇಡ ಅಂತ. ನನ್ನ ಗಂಡನಿಗೂ ಅದು ಇಷ್ಟ ಇರಲಿಲ್ಲ, ಬೇಡ ಅಂದ್ರೆ ಹಾಗೆ ತಂದದನ್ನು ಹಾಗೆ ಅವರಿಗೆ ವಾಪಸ್ ಕೊಟ್ಟುಬಿಟ್ಟೆ.
ಹಾಂ ಹೌದಾ?
ನಾನು ಮಾಡಲಿಲ್ಲ ಬೇಡ ಅಂತೇಳಿ. ನನಗೆ ಸಿಕ್ಕಿದ್ದು ಸ್ವಲ್ಪ ಸಿಕ್ಕಿದ್ರು ಪರವಾಗಿಲ್ಲ, ನಾನು ಮಾಡಿದ್ದು ನಾನು ಉಣ್ಣೋದು ನನಗೆ ತುಂಬ ಇಷ್ಟ ಆಗ್ತದೆ.
ಹಾಂ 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 ಹಾಂ.
ಅದು ಅದಕ್ಕೋಸ್ಕರ ನಾನು ಇಲ್ಲಿ ಬಂದ ಮೇಲೆ ಫ್ರೀ ಇರ್ತೇನಲ್ಲ, ಅದಕ್ಕೋಸ್ಕರ ನಾನು ಗಿಡಗಳನ್ನು ಬೆಳೆಸಲಿಕ್ಕೆ ಶುರು ಮಾಡಿದೆ. ಇದು ಬಸಳೆ, ಹಸಿರು ಬಸಳೆ, ಇದು ಪೇಟೆಯಿಂದ ತಂದದ್ದು, ಪೇಟೆಯಿಂದ ತಂದು ನೆಟ್ಟಿದ್ದೇನೆ. ಇದು ಕೆಂಪು ಬಸಳೆ, ಇದು ಒಬ್ಬರ ಹತ್ರ ಆನ್ಲೈನ್ ತರಿಸಿದೆ. ಮತ್ತೆ ನೋಡುವಾಗ ನನ್ನ ಮನೆಯಲ್ಲೇ ಬೀಜ ಆಗಿತ್ತು, ಗಿಡ ಆಗಿತ್ತು, ಅದರಲ್ಲೇ ನಾನು ಈ ತರ ಗಿಡ ಬೆಳೆಸಿದ್ದೇನೆ.
ನೀವು ಸುಮಾರು ಮೂವತ್ತು ವರ್ಷಗಳ ಕಾಲ ನಮ್ಮಂಥ ಎಷ್ಟೋ ಮಕ್ಕಳಿಗೆ ಪಾಠ ಮಾಡಿರೋರು, ಈಗ ರಿಟೈರ್ಡ್ ಆಗಿದೆ, ಊರಲ್ಲಿ ಇದ್ದೀರಿ.
ಹೌದೌದು,
ಏನು ಅನ್ಸುತ್ತೆ ರಿಟೈರ್ಡ್ ಲೈಫ್? ಮತ್ತು ಯಾರಾದರೂ ನೀವು ಕಲಿಸಿದಂಥ ವಿದ್ಯಾರ್ಥಿಗಳು ನಿಮ್ಮನ್ನು ಗುರುತಿಸಿ ಮಾತಾಡಿಸ್ತಾರಾ, ಟೀಚರ್ ನಮಗೆ ನೀವು ಪಾಠ ಮಾಡಿದಿರಿ ಅಂತೇಳಿ?
ಖಂಡಿತ. ತುಂಬ ಮಕ್ಕಳು ನನ್ನ ಕಾಂಟ್ಯಾಕ್ಟಲ್ಲಿದ್ದಾರೆ. ನಾನು ಸಾಧಾರಣ ಎಂಬತ್ತ ಎಂಟನೇ ಇಸ್ವಿಯಲ್ಲಿ ಕಲಿಸಿದ್ದ ಆ ಮಕ್ಕಳು ಈಗಲೂ ಪ್ರಿನ್ಸಿಪಲ್ ಆಗಿದ್ದಾರೆ ವಿಜಯಪುರದಲ್ಲಿ. ಅವರು ಸಹ ನನಗೆ ಇದು ಮಾಡ್ತಾರೆ, ನನ್ನ ಸ್ಟೂಡೆಂಟ್ಸ್ ಎಲ್ಲ ಫೇಸ್ಬುಕ್ಕಲ್ಲಿದ್ದಾರೆ, ಅವ್ರು ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ನನಗೆ ಅದು ಬರ್ತ್ಡೇಗೆಲ್ಲ ವಿಶ್ ಮಾಡ್ತಾರೆ. ಹಾಗೆ ನಾನು ಯೂಟ್ಯೂಬ್ ಎಲ್ಲ ಹಾಕಲಿಲ್ಲ ಹಾಗೆ, ಇಲ್ಲದ್ರೆ ಅವರಿಗೆ ನನ್ನ ಬಗ್ಗೆ ಮಾಹಿತಿ ಎಲ್ಲ ಗೊತ್ತಾಗ್ತಿತ್ತೇನೋ.
ಹಾಂ ಹಾಂ
ಖುಷಿಯಾಗಿದ್ದೇನೆ. ಒಂದು ಬೆಳಿಗ್ಗೆ ಎದ್ದರೆ ನಾನು ಹತ್ತು ಗಂಟೆ ತನಕ ಬ್ಯುಸಿ, ಏನೂ ಆಲೋಚನೆಗಳಿಲ್ಲ.
ಹಾಂ ಹ್ಞೂ
ಮತ್ತು ನನ್ನ ಮನಸ್ಸು ಶುಭ್ರವಾಗಿದೆ. ಅಂದರೆ ಗಿಡ, ಹೂ, ತರಕಾರಿ, ಅದೇ ನನ್ನ ಆಲೋಚನೆಗಳು ಬರುವುದು ಅದು ಮಾತ್ರ.
ಹ್ಞೂ
ಬೇರೆ ಯಾವ ಆಲೋಚನೆಗಳು ನಾನು ಮಾಡ್ತಾ ಇಲ್ಲ.
ಹ್ಞೂ
ರಿಯಲ್ ಹ್ಯಾಪಿ. ಮತ್ತು ಅದು ಅದು ಮಾತ್ರ ಅಲ್ಲ, ಮಾನಸಿಕವಾಗಿ ದೈಹಿಕವಾಗಿ ಚೆನ್ನಾಗಿದ್ದೇನೆ ಮಾತ್ರ ಅಲ್ಲ, ಅನಾರೋಗ್ಯ ಇಲ್ಲ, ಒಂದೇ ಒಂದು ಮಾತ್ರೆ ನುಂಗ್ತಾ ಇಲ್ಲ, ಆರೋಗ್ಯವಾಗಿದ್ದೇನೆ, ಯಾವುದೇ ಕಾಯಿಲೆಗಳ ಸಾಲೆಗಳು ಇಲ್ಲ.
ಹ್ಞೂ ಅಲ್ಲ, ಕರೆಕ್ಟ್.
ಮೊದಲು ನನಗೆ ಸ್ವಲ್ಪ ನಡೆಯುವಾಗ ಸುಸ್ತಾಗೋದು, ತಲೆನೋವು ಅದೆಲ್ಲ ಇತ್ತು.
ಹಾಂ ಹ್ಞೂ ಅಲ್ಲ.
ಇಲ್ಲಿ ಏನೂ ಇಲ್ಲ. ನಾನು ಹಾಂ ಒಳ್ಳೆ ಶುದ್ಧ ನೀರು, ಶುದ್ಧ ಗಾಳಿ ಮತ್ತು ನಮ್ಮ ಶುದ್ಧ ಆಹಾರ ಚೆನ್ನಾಗಿದೆ.
ಹಾಂ, ಇವತ್ತು ಟೀಚರ್ ಇಡೀ ಜಗತ್ತು ಆರೋಗ್ಯದ ಕಡೆಗೆ ಹೋಗ್ತಾಯಿದೆ. ನೀವು ಮೂವತ್ತು ವರ್ಷ ಯಾವುದನ್ನು ಪಾಠ ಮಾಡಿದಿರಿ, ಅದಕ್ಕಿಂತ ಶ್ರೇಷ್ಠ ಪಾಠವನ್ನು ಇವತ್ತು ನೀವು ಮಾಡ್ತಿದ್ದೀರಿ. ಯಾಕಂದರೆ ಜನರಿಗೆ ಸಾವಯವ ಕೃಷಿಯನ್ನು ನೀವು ಪಾಠ ಮಾಡ್ತಿಲ್ಲ, ಮಾಡೆಲ್ ಆಗಿ ಮಾಡಿ ತೋರಿಸ್ತಿದ್ದೀರಿ. ಅದರಿಂದಾಗಿ ನಿಮ್ಮ ಎಷ್ಟೋ ವಿದ್ಯಾರ್ಥಿಗಳು ಈ ವಿಡಿಯೋ ನೋಡಿದರೆ ಖಂಡಿತವಾಗಿ ನಿಮಗೊಂದು ಶುಭ ಹಾರೈಸ್ತಾರೆ, ನಿಮಗೊಂದು ಕಮೆಂಟ್ ಹಾಕ್ತಾರೆ, ಮತ್ತೆ ನಿಮ್ಮ ಕಾಂಟ್ಯಾಕ್ಟ್ ಮಾಡ್ತಾರೆ. ಇದು ನಾನು ಮುಂದಕ್ಕೆ ಗ್ಯಾರಂಟಿ ನೀವು ನನಗೆ ಹೇಳ್ತೀರಿ.
ಖಂಡಿತ.
ಯಾಕಂದರೆ ನಾನು ಎಷ್ಟೋ ಜನ ರಿಟೈರ್ಡ್ ಆಫೀಸರ್ಗಳದ್ದು, ರಿಟೈರ್ಡ್ ಪ್ರಿನ್ಸಿಪಾಲ್ಗಳದ್ದು ಕಾಲ್ ಮಾಡಿದಾಗ ಅವ್ರು ನನಗೆ ತುಂಬ ಜನರು ಕಣ್ಣೀರು ಹಾಕಿದರು. ಯಾಕಂದರೆ ಎಷ್ಟೋ ವರ್ಷದ ನಂತರ ಇವತ್ತು ನಾನು ಹುಡುಕೊಂಡು ಬರ್ತಿದ್ದಾರೆ. ರಿಟೈರ್ಡ್ ಆದಮೇಲೆ ಯಾರು ಮಾತಾಡಿಸ್ತಿರ್ಲಿಲ್ಲ.
ಹಾಗೆ
ನನ್ನ ಸ್ಟೂಡೆಂಟ್ಗಳು ಬಂದು ಆಶೀರ್ವಾದ ಪಡ್ಕೊಂಡು ಹೋಗ್ತಿದ್ದಾರೆ. ಅವ್ರ ಮದುವೆದ್ದು, ಬೇರೆದ್ದು, ಮನೆಯದ್ದು ಯಾವುದೋ ಕಾರ್ಯಕ್ರಮಕ್ಕೆಲ್ಲ ನನ್ನ ಕರೀತಿದ್ದಾರೆ. ನನಗೆ ಪುನಃ ನೀವು ನನ್ನ ಹಳೆಯ ಎಲ್ಲ ವಿದ್ಯಾರ್ಥಿಗಳನ್ನು ಕಾಂಟ್ಯಾಕ್ಟ್ ಮಾಡಿ ಕೊಟ್ಟಿದ್ದೀರಿ ಅಂತ ನನಗೆ ತುಂಬ ಜನರು ನನ್ನ ಚಾನಲಲ್ಲಿ ಸಂದರ್ಶನ ಆಗಿರೋರು ಎಲ್ಲ ಹೇಳ್ತಾರೆ.
ಹಾಗೆ ನಿಮ್ಮ ಒಂದು ಒಟ್ಟಾರೆಯಾಗಿ ಜರ್ನಿ ಒಂದು ಸೂಪರ್. ಯಾಕಂದರೆ ಟೀಚರ್ ಲೈಫ್ ಅಂತ ಹೇಳಿದ್ರೆ ಅದು ಒಂದು ಒಂದು ಮೂರ್ತಿಗಳನ್ನು ಕೆತ್ತುವ ರೀತಿಯಲ್ಲಿ, ಹೇಗೆ ಒಂದು ದೇವಸ್ಥಾನ ಅಥವಾ ಒಂದು ಪ್ರಾರ್ಥನಾ ಮಂದಿರಗಳು ತುಂಬ ಚೆನ್ನಾಗಿರಬೇಕಾದ್ರೆ ಮೂರ್ತಿಗಳು ಚೆನ್ನಾಗಿರಬೇಕು, ಅದೇ ರೀತಿ ಸಮಾಜ ಚೆನ್ನಾಗಿರಬೇಕಾದ್ರೆ ಮನುಷ್ಯರು ಚೆನ್ನಾಗಿರಬೇಕು. ಮನುಷ್ಯರು ಚೆನ್ನಾಗಿದ್ದರೆ ಮಾತ್ರ ಸಮಾಜ ಚೆನ್ನಾಗಿರೋದು.
ಇದು ಸೊಪ್ಪವರೆ ಅಂತ ಅಂತ ಹೇಳ್ತಾರೆ, ಸೊಪ್ಪವರೆ ಅಂತಾರೆ.
ಓ,
ಇದು ಮುಗಿತಾ ಬಂತು. ಇದು ನಾನು ಬೀಜಕ್ಕೆ ಬಿಟ್ಟಿದ್ದೇನೆ.
ಬಾರಿ ಉಂಟು.
ಇಲ್ಲೊಂದು ಮೇಲೆ ಅಲ್ಲಿ ಆ ಕಡೆ ಬದಿಯೆಲ್ಲ ಒಂದು ಉಂಟು.
ಹಾಂ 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 ಹಾಂ
ಅದು ತುಂಬ ಟೇಸ್ಟ್ ಇರ್ತದೆ. ನಮ್ಮ ಮನೆದೆಲ್ಲ ತುಂಬ ಟೇಸ್ಟ್ ಆಗ್ತದೆ.
ಹಾಂ
ಅದೇ ಬಸಳೆ ಮತ್ತು ಅದು ಅವರೆ, ಒಂದು ಸ್ವಲ್ಪ ಅವರೆ ಹಾಕಿದ್ದೇನೆ ಸರ್.
ಹಾಂ
ಇದು ಒಂದು ಅತ್ಯಂತ ಖಾರವಾದ ಮೆಣಸು. ನೀವು ಮೊನ್ನೆ ಮಣಿಪುರ ನಾಗಾಲ್ಯಾಂಡ್ ಎಲ್ಲ ಹೋಗಿದ್ರಲ್ಲ, ಅಲ್ಲೆಲ್ಲ ಇದು ನೋಡಿರ್ಬೋದಲ್ಲ.
ಹಾಂ ಹೌದು ಹೌದೌದು ಹೌದು.
ಇದು ನನ್ನ ತುಂಬ ಆಗ್ತದೆ.
ಹಾಂ,
ಜಿಗ್ಲೆ ಬೈಲಲ್ಲಿ ಒಬ್ಬರು ಶಿವಪ್ರಸಾದ್ ಅಂತಿದ್ದಾರೆ, ನಿಮ್ಮದೇ ಹೆಸರಿನ ಅವರು.
ನಾಗಮಿರ್ಚಿ.
ಇದು ಅಲ್ಲಿ ಕೊಟ್ಟಿದ್ದು.
ಹಾಂ
ಇದು ತುಂಬ ಆಗ್ತದೆ, ಎಂತ ಮಾಡ್ಬೇಕಂತ ನಂಗೆ ಗೊತ್ತಿಲ್ಲ.
ಹಾಂ
ನನ್ನ ತಮ್ಮನ ಮಗಳು ಹೇಳಿದ್ಲು, ಅದಕ್ಕೊಂದು ಸ್ವಲ್ಪ ಮಜ್ಜಿಗೆ ಹಾಕಿ ಅದನ್ನು ಎಂತ ಮೆಣಸು, ಮಜ್ಜಿಗೆ ಮೆಣಸು ಮಾಡ್ತಾರೆ, ಆ ಥರ ಮಾಡು ಅಂತ ಹೇಳಿದೆ.
ಹಾಂ
ಸ್ವಲ್ಪ ಒಣಗಿಸ್ಲಿಕ್ಕೆ ಮೇಲೆ ಇಟ್ಟಿದ್ದೇನೆ.
ಹಾಂ,
ಮರ ಯಾರಿಗಾದ್ರೂ ಇದರ ಬಗ್ಗೆ ಮಾಹಿತಿ ಇದ್ದರೆ ಹ್ಞೂ ನಾನೇ ಮಾಡಬೇಕು.
ಕರೆಕ್ಟ್. ಮಜ್ಜಿಗೆ ಮೆಣಸು ಮಾಡಿ ಫಸ್ಟ್ ಪ್ರಯೋಗ ನಿಮ್ಮ ಅಲ್ಲ ಅಲ್ಲ ಅವರಿಗೆ ಯಾರು ಹೇಳಿದ್ರು ನೋಡಿ, ಅವರಿಗೊಂದು ಮೆಣಸು ಕಳಿಸಿ.
ಅವರು ಇಲ್ಲಿ ಇಲ್ಲ, ಲಂಡನಲ್ಲಿದ್ದಾರೆ.
ಯಾಕಂದರೆ ಇದರ ಖಾರ ವಿಷದ ಅತ್ಯಂತ ಖಾರದ ಮೆಣಸು ಅಂತ.
ಅದೇ ಅಲ್ಲ, ಒಂದು ಎರಡು ಸಲ ಪದಾರ್ಥಕ್ಕೆ ಹಾಕಿದ್ದೇವೆ. ಅರ್ಜೆಂಟ್ ಮೀ ಮೆಣಸು ಇರಲಿಲ್ಲ ಆ ಟೈಮಲ್ಲಿ, ಒಂದೊಂದು ಮೆಣಸು ಹಾಕಿದ್ದೇವೆ ಪದಾರ್ಥಕ್ಕೆ.
ಹಾಂ
ಅಷ್ಟು ಖಾರ ಅಂತ ಅನಿಸ್ಲಿಲ್ಲ. ಅಂದರೆ ತುಂಬ ಪದಾರ್ಥಕ್ಕೆ ಒಂದು ಮೆಣಸು ಹಾಕಿದ್ರೆ ಅಷ್ಟು ಖಾರ ಅಂತ ಅನಿಸುತ್ತಾ ಅನಿಸ್ತಾ ಇಲ್ಲ.
ಹಾಂ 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 ಓಕೆ.
ಇದು ಒಂದು ಸೊಪ್ಪು.
ಹಾಂ
ಇದು ನಾನು ನೋಡಿ ಮೊನ್ನೆ ಕಟ್ ಮಾಡಿ ಒಂದು ಸಲ ಪದಾರ್ಥ ಮಾಡಿ ಆಯಿತು.
ಹಾಂ, ಅಂದರೆ ಇದು ನೀವು ನೆಟ್ಟಿದೆ ಇದರಲ್ಲಿ ಮತ್ತೆ?
ಅದ್ರ ಮೇಲೆ ನೋಡಿ ಇಲ್ಲಿ ಗೆಲ್ಲು ಬಂದಿದೆ. ನೆಟ್ಟಿದಲ್ಲ, ಅದು ಹೀಗೆ ಬಂದದ್ದು.
ಓ
ಹಾಗೆ ತುಂಬ ರುಚಿ, ತುಂಬ ಅಂದರೆ ಅಂಗಡಿಯಿಂದ ತಂದದ್ದಕ್ಕಿಂತ ಇದು ರುಚಿ ಆಗ್ತದೆ, ಖುಷಿ ಆಗ್ತದೆ.
ಅಲ್ಲ, ಕರೆಕ್ಟ್. ಇಲ್ಲಿ ಹೇಗಿದೆ ಟೊಮೆಟೊ ಹಾಕಿದಿರಲ್ಲ?
ಇದು ಅದರಷ್ಟಕ್ಕೆ ಬೆಳೆದದ್ದು, ಪಾಟಲ್ಲಿತ್ತು ಅಲ್ಲೇ ಬೆಳೆದದ್ದು.
ಹಾಂ ಹಾಂ
ಒಂದೊಂದು ಹಾಳು ಬರ್ತದೆ, ಬಟ್ ಇಲ್ಲಿ ಬಂದಿದೆ ನೋಡಿ,
ಹಾಂ, ನೋಡಿ ಸ್ನೇಹಿತರೆ, ಹೇಗೆ ಗೋಡೆಯಲ್ಲಿ ಟೊಮೆಟೊ ಆಗಿದೆ ನೋಡಿ.
ಟೊಮೆಟೊ ಎಲ್ಲ ಬರ್ತದೆ. ಹಾಂ, ಇಲ್ಲಿ ಬರ್ತದೆ, ಟೊಮೆಟೊ ಎಲ್ಲ ಬರ್ತದೆ, ಚಂದ ಬಂದಿದೆ.
ನೋಡಿ ಟೊಮೆಟೊ ಆಗಿರೋದು ನೋಡಿ, ಎಷ್ಟು ಹೈಟಾಗಿ ಬಂದಿದೆ.
ಇಲ್ಲಿ ಸಾಕ್ತಾ ಉಂಟು. ಹಿಚ್ಚುಕಾಯಿ ಎಲ್ಲ ಮೇಲೆ ತನಕ ಹೋಗಿದೆ. ಚಿಕ್ಕ ಪಾಟ್, ತುಂಬ ಏನು ದೊಡ್ಡದಲ್ಲ, ಆಗಿದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ
ಇದು ಜಾಮೂನ್ ನೇರಳೆ ಆಗಿದೆ ನೋಡಿ, ವಾಟರ್ ಆಪಲ್ ಅಂತಾರಲ್ಲ ಅದು.
ಹಾಂ, Water apple.
ಹೌದು, ಇದು ಸರ್ವ ಸಾಂಬಾರು, ನಾವು ಊಟ ಆದ ಮೇಲೆ ತಿನ್ನಲಿಕ್ಕೆ ಟೇಸ್ಟಿಗೆ ಇದು ಸೋಂಪಿನ ಗಿಡ ಆ ಥರ.
ಹಾಂ ಹೌದು, ಗೊತ್ತಾಯಿತು. ಕರೆಕ್ಟ್ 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 ಕರೆಕ್ಟ್.
ಇದು ಒಂದು ನೋಡಿ ಅಲ್ಲಿ ಆಗಿದೆ ಅದೇ ಥರ.
ಹಾಂ, ಹರಿವೆ. ಓ, ಬುಷ್ ಪೇಪರ್ ಹಾಕಿದ್ದೀರಲ್ಲ?
ಹ್ಞೂ, ಬುಷ್ ಪೆಪ್ಪರ್ ಒಂದು ಐದು ಇದು ಹಾಕಿದ್ದೇನೆ ಸರ್.
ಹಾಂ,
ಬಂದಿದ್ದು ನೋಡಿ, ಇಷ್ಟು ಚಿಕ್ಕದ್ರಲ್ಲೇ ಬರ್ತದೆ ನೋಡಿ, ಚಿಕ್ಕ ಗಿಡ.
ಓ
ಹೊಸದು ಅದು ನೀವು ಹೇಳಿದಾಗೆ ರೂಟ್ ಬಾಲ್ ಉಪಯೋಗಿಸಿ ಮಾಡಿದೆ.
ಹಾಂ ಹಾಂ, ಹೌದು,
ನೀವು ರೂಟ್ ಬಾಲ್ ಕೊಟ್ಟಿದ್ರಲ್ಲ, ಅದು ಉಪಯೋಗಿಸಿ ಮಾಡಿದೆ, ಬಂದಿತ್ತು ನೋಡಿ. ಅದನ್ನು ಅಲ್ಲಿ ಇಟ್ಟಿದ್ದೇನೆ.
ಡೂಪ್ಲಿಕೇಟ್ ಮಾಡಿದ್ರಲ್ಲ.
ಹೌದು ಸರ್, ಇಲ್ಲೊಂದಾಗಿದೆ ನೋಡಿ, ಚೆನ್ನಾಗಿ ಬರ್ತದೆ.
ಹಾಂ, ಅಲ್ಲ, ಹಾಂ ನೋಡಿ ಸ್ನೇಹಿತರೆ, ಬುಷ್ ಪೇಪರ್.
ಇದ್ರಲ್ಲಿ ತುಂಬ ಆಗಿದೆ ನೋಡಿ. ಹ್ಞೂ, ಅಲ್ಲೊಂದು ಉಂಟು ಗಿಡ. ಹೌದು, ಇದು ಅಂಬಡೆ, ಸ್ವೀಟ್ ಅಂಬಟೆ.
ಹಾಂ ಹಾಂ ಹಾಂ, ಆಗ್ತಾ ಇರ್ತದೆ ಆಲ್ ಸೀಸನ್ಸ್.
ಇದು ನೋಡಿ ಆಗ್ತಾ ಇದೆ ಆಲ್ ಸೀಸನ್. ಯಾಕಂದ್ರೆ ಹುಲ್ಲಾಗಿದೆ, ಇದು ಹೂವಾಗಿದೆ, ಚಿಕ್ಕ ಕಾಯಿ ಆಗಿದೆ, ದೊಡ್ಡ ಕಾಯಿ ಆಗಿದೆ, ದೊಡ್ಡದುಂಟು.
ಹಾಂ, ಹೌದು.
ಇದು ಹುಳಿ. ನನ್ನ ಮನೆಯಲ್ಲಿ ಈಗ ಮಗ, ಸೊಸೆ, ಹಿಂಗೆ ತಂಗಿ ಅಥವಾ ತಮ್ಮ.
ಹ್ಞೂ ಹ್ಞೂ
ಹೀಗೆ ತಮ್ಮ ದಿನಾಲೂ ಬರ್ತಾನೆ, ಸಗಣಿ ತಗೊಂಡು ಬರ್ತಾನೆ.
ಹೌದಾ?
ಆ ದಿನ ಬೆಳಿಗ್ಗೆ ಎಲ್ಲ ಹೆಕ್ಕಿದ್ದು ಸಗಣಿ ಹಿಡ್ಕೊಂಡು ಬರ್ತಾನೆ.
ಹ್ಞೂ
ಮತ್ತೆ ಅಣ್ಣ ಎಲ್ಲರೂ ನನಗೆ ಸಪೋರ್ಟೇ. ಅಣ್ಣ ಫಸ್ಟ್ ಬಂದಾಗ ಈ ಗಿಡಗಳನ್ನೆಲ್ಲ ನೆಟ್ಟದ್ದೇ ನನ್ನ ಅಣ್ಣ ನನಗೆ ಸಪೋರ್ಟ್.
ಹಾಂ
ಮತ್ತು ನನ್ನ ಮಗ ತುಂಬ ಸಪೋರ್ಟ್, ಸೊಸೆ ಕೂಡ.
ಹಾಂ ಹಾಂ
ಅವರಿಬ್ಬರಿಗೂ ತುಂಬ ಇಷ್ಟ ಕೃಷಿ ಅಂದರೆ.
ಹಾಂ
ಬೆಳಗ್ಗೆ ಕಾರು ಹಗಲಲ್ಲಿ ಹೀಗೆ ಬಂದರೆ ಒಂದು ಸುತ್ತು ಎಲ್ಲ ತಿರುಗಾಡಿ ನೋಡಿಯೇ ಹೋಗ್ತಾರೆ ಒಳಗೆ, ಅಷ್ಟು ಸಪೋರ್ಟ್.
ಹಾಂ ಹಾಂ ಹಾಂ
ಮತ್ತು ಗಿಡಗಳನ್ನು ಸಹ ತಂದು ಕೊಡ್ತಾರೆ.
ಹಾಂ
ಏನಾದರೂ ಈಗ ಬೀಜ ಬೇಕು ಅಥವಾ ಟ್ಯಾಗ್ ಬೇಕು ಅಂದರೆ ಅದನ್ನೆಲ್ಲ ನನಗೆ ಆನ್ಲೈನಲ್ಲಿ ಅವ್ರು ತರಿಸಿ ಕೊಡ್ತಾರೆ.
ಹಾಂ ಅವರೇ ತರಿಸಿಕೊಡೋದು.
ನನಗೆ ತುಂಬ ಸಪೋರ್ಟ್ ಉಂಟು.
ಹಾಂ
ಏನು ಮಾಡಬೇಡ ಹೇಳಿಲ್ಲ, ಯಾಕಂದರೆ ನಿಮಗೆ ಸುಸ್ತಾಗ್ತದೆ ಮಾಡು, ಕಡಿಮೆ ಮಾಡು ಅಂತಾರೆ.
ಹಾಂ
ಬಟ್ ನಾನು ಮಾಡೋದು ನೋಡಿ ಅವ್ರಿಗೆ ತುಂಬ ಖುಷಿ ಪಡ್ತಾರೆ.
ಏನು ಮಾಡ್ತಿದ್ದಾರೆ ಅವರು?
ಮಗ ಒಂದು ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದಾನೆ, ಸೊಸೆ ಕೂಡ ಒಂದು ಕಂಪನಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹಾಂ
ತಿಂಗಳಲ್ಲಿ ಒಂದು ಸಲ, ಒಮ್ಮೊಮ್ಮೆ ಎರಡು ಸಲ ಹಾಗೆ ಬಂದು ಹೋಗ್ತಾ ಇರ್ತಾರೆ ಆಗಾಗ.
ಹಾಂ ಹಾಂ
ಪ್ರತಿನಿತ್ಯ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಫೋನಲ್ಲಿ ಮಾತಾಡ್ತಾರೆ. ತುಂಬ ಅಂದರೆ ತುಂಬ ಸಪೋರ್ಟ್. ಹಾಗೆ ಹಾಂ ಒಂದು ಮನೆ ಆಗಿದೆ.
ಹಾಂ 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 ಕರೆಕ್ಟ್.
ಹಾಗೆ ಇದು ನಾವು ಡ್ರ್ಯಾಗನ್ ಫ್ರೂಟು, ಇದೆಲ್ಲ ಒಂದು ಮೂರು ಕಲರ್ ಇದೆ. ಹಳದಿ ಕಲರ್, ಅದು ಇಷ್ಟಂಗೆ ಆಗಿಲ್ಲ, ಆಗ್ತದೆ.
ಹಾಂ
ಯಾಕಂದ್ರೆ ನನಗೆ ಅದ್ರ ಬಗ್ಗೆ ಸರಿಯಾದ ಮಾಹಿತಿ ಇರಲಿಲ್ಲ.
ಹಾಂ
ಅದು ಬದಿಯಲ್ಲಿ ನೆಟ್ಟಿದ್ದೆ, ಅದೆಲ್ಲ ನೆರಳಿತ್ತು.
ಹ್ಞೂ
ಈಗ ನಾನು ಈ ಸಲ ಇಲ್ಲಿ ಹಾಕಿದ್ದೇನೆ ಕೆಂಪು, ಮತ್ತೆ ಬಿಳಿ, ಹಳದಿ, ಮೂರು ಬಣ್ಣದ್ದುಂಟು.
ಹ್ಞೂ
ನಾಸಿಕಿಂದೆಲ್ಲ ಸ್ವಲ್ಪ ತರಿಸಿದ್ದುಂಟು.
ಓಹೋ ಹೋ
ಮತ್ತೆ ಇಲ್ಲಿ ಲೋಕಲ್ ಕೆಲವು, ಇನ್ನೊಂದು ಪಡುಬಿದ್ರಿ ಅಂತ ತಂದದ್ದು, ಆ ಥರದ್ದುಂಟು.
ಹಾಂ ಕರೆಕ್ಟ್. ಹಾಂ
ಮತ್ತು ಇದು ಶುಂಠಿ, ಇದು ನಾವು ಮನೆಯಲ್ಲೇ ಬೆಳೆಸ್ತೇವೆ.
ಹಾಂ
ನಮ್ಗೆ ಏನು ಬೇಕು ಹೊರಗಿದ್ದು ಭಾರಿ ಕಡಿಮೆ. ನಾನು ಈರುಳ್ಳಿ, ಬೆಳ್ಳುಳ್ಳಿ ಅಂಥದ್ದು ಮಾತ್ರ ತರದು ವಿನಃ ಹೆಚ್ಚಿನದನ್ನು ನಾನು ಮನೇಲಿ ಬೆಳೆಸಿ ಭಾರಿ ಕಡಿಮೆ ನನ್ನ ಎಲ್ಲ ಎಲ್ಲಾದ್ರೂ ಹೋಗುದು.
ಹಾಂ ಹಾಂ
ಶುಂಠಿ ಕೂಡ ಮನೆಯಲ್ಲೇ ಬೆಳೆಸ್ತೇನೆ. ಪಪ್ಪಾಯ ನೋಡಿ ಇಲ್ಲಿ.
ಹಾಂ ನೋಡಿ ಸ್ನೇಹಿತರೆ, ಈ ರೀತಿ ಒಂದೊಂದು ಜಿಲ್ಲೆಗಳಿಂದ ಒಂದು ವಿಶೇಷವಾಗಿರುವಂಥ ಕಂಟೆಂಟ್ ತರಬೇಕು ಅಂತ ಹೇಳಿದರೆ ನಮ್ಮ ವೀಕ್ಷಕರು ಅತ್ಯಂತ ಮುಖ್ಯವಾಗಿರುವಂಥದ್ದು. ಸಾವಯವ ಕೃಷಿಯನ್ನೇ ಉಸಿರನ್ನಾಗಿ ಮಾಡ್ಕೊಂಡಿರುವಂಥ ಸಾವಿರಾರು ಜನ ವೀಕ್ಷಕರು ನಮ್ಮೊಟ್ಟಿಗಿದ್ದಾರೆ, ನಮ್ಮ ಹಿತೈಷಿಗಳಿದ್ದಾರೆ. ಹಾಗಾಗಿ ಆ ಕಡೆಗೆ ಬಂದಾಗ ನಾನು ಒಂದಷ್ಟು ತರಕಾರಿ ಗಿಡಗಳನ್ನು ಕೊಡ್ತೇನೆ ಮೇಡಮ್, ಒಂದು ಸಾಂಕೇತಿಕವಾಗಿ ಕೊಡುವಂಥದ್ದು. ಸುಮಾರು ಎಂಟು ವೆರೈಟಿ ತರಕಾರಿ ಗಿಡಗಳನ್ನು ಅಲ್ಲಿ ಇಟ್ಟಿದ್ದೇನೆ ನಿಮಗೋಸ್ಕರ. ಅದನ್ನು ಉಪಯೋಗ ಮಾಡಿ ಇದು ಮಾಡಿ ನೋಡಿ. ಇದು ಇನ್ನೊಂದು, ಇದು ನೋಡಿ, ಇದು ಒಂದು ವೆರೈಟಿಯ ಬಳ್ಳಿ ಬಟಾಟೆ, ಇದು ಇನ್ನೊಂದು ವೆರೈಟಿಯ ಬಳ್ಳಿ ಬಟಾಟೆ. ಸ್ವಲ್ಪ ಇದು ತೋರಿಸಿ ಸರ್ ಹತ್ರಕ್ಕೆ, ಯಾಕಂದರೆ ಡೌಟ್ ಬರಬಾರ್ದು ಯಾರಿಗೂ. ಕರಂದ ಅಂತ ಹೇಳ್ತಾರೆ ನಮ್ಮ ಕಡೆ, ಇದರ ಸಣ್ಣದು ಬರ್ತದೆ, ಇದು ದೊಡ್ಡದಾಗಿರುವಂಥದ್ದು. ಇದು ಯುಗಾದಿ ಮುಗಿದ್ಮೇಲೆ ಅಂದರೆ ಏಪ್ರಿಲ್ ನಂತರ ನೀವು ಅದನ್ನು ನೆಡಬೇಕು. ಅದೇ ರೀತಿಯಲ್ಲಿ ಇದು ನಮ್ಮ ಊರಿನ ಲೋಕಲ್ ನಮ್ಮ ಮನೆ ನಾಟಿ ಶುಂಠಿ. ಇದು ಅಸ್ಸಾಮಿನ ಶುಂಠಿ, ಹೊರಗಡೆಗೆ ಹೋದಾಗ ತಂದು ಇದು ಶುಂಠಿ ಅಲ್ಲ, ಸಾರಿ, ಇದು ಹಳದಿ, ಲೋಕಲ್ ಹಳದಿ. ಇದು ಎರಡು ರೀತಿಯ ಹಳದಿ, ಇದು ಎರಡನ್ನು ಮಾಡಿ. ಆ ರೀತಿ ನಿಮ್ಮ ಒಟ್ಟಿಗೆ ನಿಮ್ಮ ಹಿರಿಯರಿದ್ದಾರೆ, ಅವರನ್ನು ಪರಿಚಯ ಮಾಡಿಸಿ. ಅದೇ ರೀತಿಯಲ್ಲಿ ನಮ್ಮ ಚಾನಲ್ ತುಂಬ ಸಮಯದಿಂದ ನೀವು ನೋಡ್ತಾ ಇದ್ದೀರಿ. ನಿಮ್ಗೆ ಏನು ಅನಿಸುತ್ತೆ ನಮ್ಮ ಚಾನಲ್ ನೋಡುವಾಗ ಅಥವಾ ನಮ್ಮ ಕೆಲಸದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ಇವಳು ನನ್ನ ತಂಗಿ.
ನನಗೆ ಸಪೋರ್ಟಿವ್ ಆಗಿ ಅಂದರೆ ಈಗ ಮನೆಯಲ್ಲಿ ನಾನು ಮತ್ತು ಅವಳು ಇಬ್ಬರೇ ಇರೋದು. ಹಾಗೆ ಇದು ನನ್ನ ತಮ್ಮನ ಹೆಂಡತಿ, ತಮ್ಮನ ಹೆಂಡತಿ, ತಮ್ಮ, ನನ್ನ ಫ್ಯಾಮಿಲಿ, ನನ್ನ ಅಣ್ಣ ತಂಗಿ ತ ಎಲ್ಲರೂ ತಮ್ಮಂದಿರು ಎಲ್ಲರೂ ನನಗೆ ತುಂಬ ಸಪೋರ್ಟ್ ಬರ್ತಾ ಇರ್ತಾರೆ, ನನಗೆ ಎಲ್ಲ ಕಾರ್ಯದ ಸಹಕರಿಸ್ತಾರೆ. ಮತ್ತು ಕೃಷಿ ಬಗ್ಗೆ ಹೇಳಬೇಕಾದ್ರೆ ನೀವು ಸರ್ ನನಗೆ ತುಂಬ ಪ್ರೇರಣೆ ಆಗಿದ್ದೀರಿ. ನಿಮ್ಮ ಯೂಟ್ಯೂಬ್ ಯಾವಾಗ ಬರ್ತದೆ ಅಂತ ಕಾಯ್ತಾ ಇರುವ, ಜಾತಕ ಪಕ್ಷಿ ಅಂತ ಕಾಯ್ತಾ ಇರುವಂಥ ಒಂದು ಜೀವ ನಾನು. ಯಾಕಂದರೆ ಇಲ್ಲಿ ನನಗೆ ಕೃಷಿಯ ಬಗ್ಗೆ ಮಾಹಿತಿ ಬೇಕು, ಅದಕ್ಕೆ ಎಲ್ಲಿ ಯಾರು ಕೊಡ್ತಾರೋ ಅದು ತಗೊಳ್ತೇನೆ. ಸ್ಪೆಷಲಿ ಸಾವಯವ ಅದು ಯಾರಿಂದ ಎಲ್ಲಿ ಸಿಗ್ತದೋ ಕಾಯ್ತಾ ಇರ್ತೇನೆ. ಮತ್ತು ನಿಮ್ಮದಂತೂ ನಾನು ಯಾವಾಗ ನಿಮ್ಮ ಚಾನೆಲ್ ನಾನು ನೋಡಲಿಕ್ಕೆ ಶುರು ಮಾಡಿದ್ದೆ ಅವತ್ತಿನಿಂದ ಇವತ್ತಿನವರೆಗೂ ತಮ್ಮ ಚಾನೆಲನ್ನು ನಾನು ನೋಡ್ತೇನೆ, ಸಪೋರ್ಟ್ ಮಾಡ್ತೇನೆ. ಬಟ್ ನನ್ನದ ತುಂಬ ಆತ್ಮತೃಪ್ತಿ ಇದೆ ನನಗೆ. ಇದು ನಿಮ್ಮ ಜೀವನದಲ್ಲಿ ಇನ್ನೂ ಕೂಡ ಮುಂದುವರಿಯಲಿ ನಿಮ್ಮ ಪಯಣ, ಒಳ್ಳೆಯದಾಗಲಿ, ನಿಮಗೆ ಶುಭ ಹಾರೈಸ್ತೇನೆ. ಪ್ರತಿ ಮೆಟ್ಟಲು ಮೆಟ್ಟಲು ಇನ್ನು ಹೊಸತು ಹೊಸತು ನಿಮ್ಮಿಂದ ವಿಡಿಯೋಗಳು ಬರುವಂತಾಗಲಿ. ಇನ್ನೂ ಎಷ್ಟೋ ಮಂದಿಯ ಪರಿಚಯ ಆಗಬೇಕು, ಗೊತ್ತಿಲ್ಲ ನಮಗೆ. ಈಗ ನಮ್ಮ ಚಾನಲ್ ನೋಡಿ ಇನ್ನೆಷ್ಟೋ ಮಂದಿಯ ಪರಿಚಯ ಆಗ್ಬೋದು. ಅಂಥವ್ರದ್ದು ಕಾಂಟ್ಯಾಕ್ಟ್ ನಂಗೆ ಇನ್ನು ಮುಂದೆ ಸಿಕ್ಕಿದ್ರೆ ನಿಮಗೆ ಪರಿಚಯ ಮಾಡಿ ಕೊಡ್ತೇನೆ. ನಿಮ್ಮಿಂದ ನಮಗೆ ಹೆಲ್ಪ್ ಆಗಿದೆ, ನಮ್ಮಿಂದ ಏನಾದರೂ ಒಂಚೂರು ಕಿಂಚಿತ್ತು ಅಳಿಲು ಸೇವೆ ನೋಡೋ ಪ್ರಯತ್ನ ಪಡ್ತೇನೆ.
ಓಕೆ ಮೇಡಮ್, ಓಕೆ ಮೇಡಮ್, ಧನ್ಯವಾದಗಳು.
ಧನ್ಯವಾದಗಳು ಸರ್.
ಸಂಪೂರ್ಣ ಸಹಜ ಕೃಷಿಯ ಎಲ್ಲ ವೀಕ್ಷಕರೇ, ಒಂದು ಈ ರೀತಿಯ ಒಬ್ಬರು ಟೀಚರ್ ರಿಟೈರ್ಡ್ ಆಗಿರುವಂಥವ್ರು ಒಂದು ಅದ್ಭುತವಾಗಿರುವಂಥ ಕೃಷಿಯ ಪಾಠವನ್ನು ನಮಗೆ ತಿಳಿಸಿದ್ರು. ಇದನ್ನು ಮಾಡೆಲ್ ಆಗಿ ತಗೊಂಡು ನಾವೆಲ್ಲರೂ ಕೂಡ ಸಾವಯವ ಕೃಷಿಯಲ್ಲಿ ಹೆಚ್ಚು ಗಮನ ಕೊಟ್ಟು ಕನಿಷ್ಠ ನಮಗೆ ಮನೆಗೆ ಬೇಕಾಗಿರುವಂಥದ್ದು ಒಂದು ಹತ್ತು ಗ್ರೋ ಬ್ಯಾಗಲ್ಲ ತರಕಾರಿ ಕೃಷಿಯನ್ನು ನಾವು ಪ್ರಾರಂಭ ಮಾಡಿದರೆ ಆಗ ಇಂಥ ವಿಡಿಯೋಗಳು ನಾವು ಎಲ್ಲೋ ಕಾಡು ಗುಡ್ಡದಲ್ಲಿ ಓಡಾಡಿ ಬೇರೆ ಬೇರೆ ಜಿಲ್ಲೆಗಳಿಗೆ ಓಡಾಡಿ ಮಾಡಿರುವಂಥ ಈ ಕಂಟೆಂಟ್ಗಳಿಗೆ ಸಾರ್ಥಕ ಆಗ್ತದೆ ಅಂತ ಹೇಳಿದ್ರೆ ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.